ಹಾಯ್ ಫ್ರೆಂಡ್, ನಾನು Veda. Welcome to Vedavathi vlog. ಈ ದಿನ ಕೊಬ್ಬರಿ ಎಣ್ಣೆ ಉಪಯೋಗಿಸಿ ಹೇಗೆ ತಲೆಗೆ ಎಣ್ಣೆ ಕೂದಲಿಗೆ ಹಚ್ಚೋದು, ಮಸಾಜ್ ಹೇಗೆ ಮಾಡೋದು, ಹೇಗೆ ಕೂದಲು ಬೆಳವಣಿಗೆ ಹೇಗೆ ಮಾಡ್ಕೊಳೋದು ಅಂತ ಬನ್ನಿ ನೋಡೋಣ. ಅದ್ರ ಲಾಗ್ ಈ ದಿನ ಮಾಡೋಣ ಅಂದ್ಕೊಂಡಿದ್ದೀನಿ ನಾನು. ನೋಡಿ, ನಾವು ನಿನ್ನೆ ಹಂಗೆ ಮೆಹಂದಿ ಹಚ್ಚಿದ್ವಲ್ಲ, ನೋಡಿದ್ರೆ ತೊಳೆದ ಮೇಲೆ ಈ ಥರ ಆಗಿದೆ. ಎಷ್ಟು ಶೈನಾಗಿ ಕಾಣಿಸ್ತಿದೆ, ಎಷ್ಟು ದಟ್ಟವಾಗಿ ಕಾಣಿಸ್ತಿದೆ ಅಲ್ವಾ. ಹಾಗೆಯೇ ನಾವು ಡೈರೆಕ್ಟಾಗಿ ಕೊಬ್ಬರಿ ಎಣ್ಣೆನ ನಾವು ಹಚ್ಕೋಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಬೆಚ್ಚಗೆ ಮಾಡೋದ್ರಿಂದ ನಮ್ಮ ಬುಡಕ್ಕೆ ಹೋಗುತ್ತೆ, ಆಮೇಲೆ ತಲೆಗೂ ಒಂಥರ ತಣ್ಣಗೆ ಒಂಥರ ಸಮಾಧಾನ ಅನಿಸುತ್ತೆ. ಈ ಥರ ಭಾಗಗಳು ಮಾಡ್ಕೋತಾ ಬುಡಕ್ಕೆ ಹಚ್ಕೋತಾ ಬರೋಣ. ಈ ಥರ ನೋಡಿ ಎಲ್ಲನೂ ಭಾಗಗಳು ಮಾಡ್ಕೋತಾ ಬುಡಕ್ಕೆ ಹಚ್ಕೋತಾ ಬರೋಣ. ನೋಡಿ, ನಿನ್ನೆ ಮೆಹಂದಿ ಹಚ್ಚಿರೋದ್ರಿಂದ ಅದು ಸ್ವಲ್ಪ ಮೆಹಂದಿ ಹಾಗೆ ಉಳಿದಿದೆ. ಅದೇ ಬರೀ ನೀರಲ್ಲೇ ವಾಶ್ ಮಾಡಿರ್ತೀವಲ್ಲ, ಹಾಗಾಗಿ ಒಂದು ಚೂರು ಉಳ್ಕೊಂಡಿದೆ ಅಷ್ಟೇ. ಇದು ಎಣ್ಣೆ ಮಸಾಜ್ ಮಾಡುವಾಗ ನಾವು ಮಸಲ್ಸಿಂದ, ಮಸಲ್ಸ್ ಅಂತೀವಲ್ಲ, ಅದೇ ಕೈ ತುದಿ ಬೆರಳಿಂದ ಎಣ್ಣೆ ಹಚ್ಕೋಬೇಕು. ಉಗುರು ಅದೆಲ್ಲ ಮುಟ್ಟಿಸ್ಬಾರ್ದು. ಸ್ವಲ್ಪ ಸ್ವಲ್ಪ ಕೂದಲು ತಗೊಂಡು ಈ ಥರ ಭಾಗ ಮಾಡ್ಕೋತಾ ತುದಿಗೆ ಹಚ್ಕೋತಾ ಹೋದರೆ ಎಲ್ಲ ಕಡೆಗೂ ಹಚ್ದಂಗೆ ಆಗುತ್ತೆ. ಆಮೇಲೆ ಕೂದಲಿಗೂ ಹಚ್ದಂಗೆ ಆಗುತ್ತೆ. ಕೂದಲು ಕವಲು ಹೊಡೆಯಲ್ಲ, ಬರೀ ಬುಡಕ್ಕಷ್ಟೇ ಹಚ್ಚಬಾರ್ದು, ಕೂದಲು ತುದಿಗೂ ಹಚ್ಕೋಬೇಕು. ಇದು ಎಣ್ಣೆ ಹಚ್ಚೋದ್ರಿಂದ ನೋಡಿರಿ, ಹಿಂದಿನ ಕಾಲದಲ್ಲೆಲ್ಲ ತುಂಬ ಎಣ್ಣೆ ಹಚ್ಚೋರು, ಚೆನ್ನಾಗಿ ಒಂದು ಬಟ್ಲುಗಟ್ಟಲೆ ದಿನಾನೂ ಹಚ್ಕೊಳೋರು, ಟೈಟಾಗಿ ಜಡೆ ಎಲ್ಲ ಹಾಕ್ಕೊಳೋರು. ಕಣ್ಣಿಗೂ ತಂಪು, ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದು, ಹೀಟ್ ಆಗಲ್ಲ ಕೂದಲು ಚೆನ್ನಾಗಿ. ನಾವೆಲ್ಲ ಕೂದಲು ತುಂಬ ಎಣ್ಣೆ ಹಚ್ಕೋತಿದ್ವಿ, ದಿನಾನೂ ಚೆನ್ನಾಗಿ ಜಡೆ ಹಾಕೋತಿದ್ವಿ. ಈಗ ಎಣ್ಣೆನೇ ಹಾಕ್ಕೊಳೋದಿಲ್ಲ. ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿ ಬೆಳೆಯುತ್ತೆ, ಹಾಗೆಯೇ ತಣ್ಣಗಿರುತ್ತೆ ತಲೆನೂ ಕೂಡ, ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೆಯದು, ಕಣ್ಣಿಗೂ ಒಳ್ಳೆಯದು.
ನೆತ್ತಿಗೆ ಹಿಂಗೆ ಹಾಕಿ ತಟ್ಟಬೇಕು. ತಟ್ಟಿದರೆ ಎಲ್ಲ ರಕ್ತ ಸಂಚಾರ ಆಗುತ್ತಲ್ವಾ, ಹಾಗಾಗಿ ಈ ಥರ ಹಚ್ಕೋತ ಹೋಗ್ಬೇಕು. ಇದು ಮಾತಿಗಿಂತ ನೋಡೋದೇ ಜಾಸ್ತಿ ಅನಿಸುತ್ತೆ ನೋಡಿರಿ. ಇದು ಮಸಾಜ್ ಹೇಗೆ ಮಾಡಿದ್ದಾರೆ, ಏನು ಯಾವ ಯಾವ ನಮೂನಿ ಇದು ಅಂತೇಳಿ ಗೊತ್ತಾಗುತ್ತೆ. ಇದು ನೆತ್ತಿಗೆ ನೋಡಿ ತಟ್ತಾ ಇರೋದು. ನೆತ್ತಿಗೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಯಾಕಂದರೆ ತಣ್ಣಗಿರುತ್ತೆ, ಸ್ವಲ್ಪ ಹೀಟು ಕಡಿಮೆ ಆಗುತ್ತೆ ಅಂತ. ಎಲ್ಲ ಕಡೆಗೂ ಭಾಗ ಮಾಡಿ ಈ ಥರ ಎಲ್ಲ ಹಚ್ಕೊಂಬಿಡ್ಬೇಕು. ನೋಡಿ, ತುದಿ ಕೂದಲುವರೆಗೂ ಕ್ಲೀನಾಗಿ ಹಚ್ತಾ ಇದ್ದಾರೆ ಶ್ರುತಿ. ಇವರು ಈ ಥರ ಮೇಂಟೈನ್ ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ಕೂದಲು ಸೊಂಪಾಗಿ ಬೆಳೆದಿದೆ, ಚೆನ್ನಾಗೂ ಇದೆ, ಹಾಗೆ ಸಿಲ್ಕಿ ಆಗಿದೆ ಅಲ್ವಾ. ನೋಡಿ, ಈ ಥರ ಎಲ್ಲ ಭಾಗ ಮಾಡಿಕೊಂಡು ಮಜಲ್ಸಿಂದ ನೀವು ಚೆನ್ನಾಗಿ ಹಚ್ಕೊಳ್ಳಿ. ಮಸಾಜು ಕೂಡ ಮಜಲ್ಸಿಂದನೇ, ಉಗುರು ತುದಿ ಇರುತ್ತಲ್ಲ, ಕೈ ಬೆರಳಿನ ತುದಿ ಇರುತ್ತಲ್ಲ, ಅದನ್ನು ನೀವು ಅದರಿಂದನೇ ಮಸಾಜ್ ಮಾಡ್ಕೋಬೇಕು, ಅದರಿಂದನೇ ಹಚ್ಕೋಬೇಕು. ಆರೋಗ್ಯ ದೃಷ್ಟಿಯಿಂದ ಅಂತೂ ತುಂಬ ಒಳ್ಳೆಯದು. ಕಣ್ಣು ಕೂಡ ತುಂಬ ಚೆನ್ನಾಗಿ ಕಾಣ್ತವೆ. ಈಗ ನೋಡಿ, ಬೇಗನೆ ಸ್ಪೆಕ್ ಬಂದುಬಿಡುತ್ತೆ, ಆ ಥರ ಏನು ಬೇಡ. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತಲ್ವಾ. ಈ ಥರ ಕೊಬ್ಬರಿ ಎಣ್ಣೆ ಹಚ್ಕೊಳೋದ್ರಿಂದ ಕೂದಲು ಸ್ಟ್ರೆಂತ್ ಆಗ್ತವೆ, ಹಾಗೆ ಸ್ಪ್ಲಿಟ್ ಹೇರ್ಸು ಬರಲ್ಲ. ಹಾಗೆಯೇ ಆರೋಗ್ಯ ದೃಷ್ಟಿಯಿಂದಂತೂ ತುಂಬ ಒಳ್ಳೆಯದು. ಎಕ್ಸಸ್ ಆಫ್ ಹೀಟ್ ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿ. ಈಗ ಆಗ ಏನಪ್ಪ ಹೆಣ್ಮಕ್ಳು ಕೊಬ್ಬರಿ ಎಣ್ಣೆ ಹಚ್ಕೊಳಕ್ಕೆ ಒಂಥರ ಇದು ಮಾಡ್ಕೊತೀರ. ಈ ಥರ ಮಾಡೋದ್ರಿಂದ ಎಲ್ಲದರಿಂದ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ ನೋಡಿ.
ಈ ಥರ ಮಸಾಜ್ ನೋಡಿರಿ, ಮಜಲ್ಸಿಂದ ಮಸಾಜ್ ಮಾಡೋದ್ರಿಂದ ಬ್ಲಡ್ಡು ಚೆನ್ನಾಗಿ ಆಗುತ್ತೆ, ಬ್ಲಡ್ ಒಂಥರ ಸಂಚಾರ ಆದಂಗೆ ಆಗುತ್ತಲ್ವಾ. ಹಾಗಾಗಿ ನೋಡಿ ಈ ಥರ ರೌಂಡಾಗಿ ಮಸಾಜ್ ಮಾಡೋದ್ರಿಂದ ನಿಧಾನವಾಗಿ ಮಾಡ್ತಿದ್ದಾಳೆ ಶ್ರುತಿ, ಒಂಥರ ಮಜಾ ಅನಿಸುತ್ತಲ್ವಾ. ಈ ಥರ ಎಷ್ಟೇ ಟೆನ್ಷನ್ ಇದ್ದರೂ ದೂರ ಆಗುತ್ತೆ. ಇದು ಒಂದು ಗಂಟೆ ನಾವು ನಮಗೆ ಟೈಮ್ ಕೊಟ್ಟರೆ ಕೂದಲು ಚೆನ್ನಾಗಾಗುತ್ತೆ, ಕೂದಲು ಬೆಳವಣಿಗೆನೂ ಚೆನ್ನಾಗಾಗುತ್ತೆ, ಟೆನ್ಷನ್ನು ಇರೋಲ್ಲ, ಕಣ್ಣು ಚೆನ್ನಾಗಿರುತ್ತೆ, ಎಕ್ಸಸ್ ಆಫ್ ಹೀಟು ಆಗುತ್ತೆ, ಹೀಟು ಹೋಗ್ಬಿಡುತ್ತೆ. ಎಲ್ಲದರಿಂದನೂ ಎಣ್ಣೆ ಮಸಾಜ್ ತುಂಬ ಒಳ್ಳೆಯದು.
ನೀಟಾಗಿ ಹೀಗೆ
ನೋಡಿ, ಇದು ಹೆಣ್ಮಕ್ಳಿಗೆ ಎಷ್ಟೊಂದು ಪ್ರಾಬ್ಲಮ್ ಇರುತ್ತಲ್ವಾ. ಇದು ಆಯಿಲ್ ಮಸಾಜ್ ಮಾಡೋದ್ರಿಂದ, ಎಣ್ಣೆ ಹಚ್ಕೊಳ್ಳೋದ್ರಿಂದ ಎಷ್ಟೊಂದು ಸಮಸ್ಯೆಗಳು ಆಯಿಲ್ ಮಸಾಜಿಂದನೇ ದೂರ ಆಗ್ಬಿಡ್ತವೆ. ತುಂಬ ಗೊತ್ತಿದೆ ಅಲ್ವಾ, ಅದೆಲ್ಲ ಬಿಡಿಸಿ ಹೇಳೋದು ಬೇಕಿಲ್ಲ, ಹೆಣ್ಮಕ್ಳಿಗೆಲ್ಲ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ಆಯಿಲ್ ಮಸಾಜಿಂದ ತುಂಬಾ ಒಳ್ಳೆಯದು. ಇದು ತಮ್ಮ ಮಸಾಜು ಅಂತಾರೆ ನೋಡಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ. ಈ ಥರ ಎಲ್ಲ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಕೂದಲು ತುಂಬ ಬೆಳವಣಿಗೆ ಚೆನ್ನಾಗಾಗುತ್ತೆ, ಹಾಳಾಗೋದಿಲ್ಲ, ಕೂದಲು ಉದುರೋದಿಲ್ಲ. ಹಾಗೆಯೇ ಮನಸ್ಸಿಗೂ ನೆಮ್ಮದಿ ಅನಿಸುತ್ತೆ, ನಿದ್ದೆ ಬರಲಿಲ್ಲದ್ರೆ ನಿದ್ದೆ ಬರುತ್ತೆ. ಎಲ್ಲದರಿಂದನೂ ಒಳ್ಳೆಯದು. ಆಯಿಲ್ ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು.
ರೌಂಡಾಗಿ ಬೆಟ್ಟು ಉಗುರು ಬೆರಳು ಸಹಾಯದಿಂದ ಈ ಥರ ಮಸಾಜ್ ಮಾಡ್ಕೋಬೇಕು ಎಲ್ಲ ಕಡೆಗೂ. ನಾನು ಒಂದನ್ನು ಚೂರು ಸ್ಕಿಪ್ ಮಾಡಲಿಲ್ಲಂಗೆ ಅರ್ಥ ಆಗಲಿ ಅಂತ ಹತ್ರದಲ್ಲಿ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ನನ್ನ ಭಾವನೆ. ಯೂಸ್ ಆದರೆ ನೋಡಿ, ತಂಬಿನಿಂದ ಉಪಯೋಗಿಸಿ ಈ ಥರ ಪ್ರೆಸ್ ಮಾಡೋದು, ಬ್ಲಡ್ಡೆಲ್ಲ ಸರಿಯಾಗಿ ಸರಾಗವಾಗಿ ಹರಿದಾಡುತ್ತೆ ಅಂತೇಳಿ. ಇವರು ಆಯಿಲ್ ಮಸಾಜ್ ಮಾಡಿಸ್ಕೊಳೋರ್ಗು ಒಂಥರ ಚೆನ್ನಾಗಿ ಅನಿಸುತ್ತೆ, ನೆಮ್ಮದಿ ಅನಿಸುತ್ತೆ, ತಣ್ಣಗೆ ನಿದ್ದೆನೂ ಬರುತ್ತೆ. ಕಾಣಿಸ್ತಿದೆ ಅಲ್ವಾ? ಕಾಣಿಸ್ತಿದೆ ಅಂತ ನನ್ನ ಭಾವನೆ. ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಲ್ವಾ? ಅವ್ರ ಮುಖ ನೋಡಿದರೆ ಗೊತ್ತಾಗುತ್ತೆ, ಒಂಥರ ಸಮಾಧಾನದಲ್ಲಿದ್ದಾರೆ. ಎಲ್ಲ ಚಿಂತೆಗಳನ್ನು ಬಿಟ್ಟು ಸಮಾಧಾನದಲ್ಲಿ ಅನಿಸುತ್ತೆ, ಅವ್ರ ಮುಖ ನೋಡಿದರೆ ಗೊತ್ತಾಗುತ್ತೆ. ಎಣ್ಣೆ ಮಸಾಜ್ ಅಂದರೆ ಬರೀ ತಂಬು ಅಂತಾರಲ್ಲ, ತಂಬನ್ನು ಉಪಯೋಗಿಸಿ ಜಾಸ್ತಿ ಮಸಾಜು ಪೆಟ್ಟಿನ ಸಹಾಯದಿಂದನೇ ಮಾಡೋದು. ಚೆನ್ನಾಗಿ ಆಗುತ್ತೆ ನೋಡಿ, ತುಂಬ ಸಮಾಧಾನ ಅನಿಸುತ್ತೆ. ಆರೋಗ್ಯ ದೃಷ್ಟಿಯಿಂದ ಅಂತೂ ತುಂಬಾ ಒಳ್ಳೆಯದು. ಎಣ್ಣೆ ಹಚ್ಕೊಳ್ಳಿ, ವಾರಕ್ಕೊಂದು ಸಲ ಅಥವಾ 2 ಸಲ ಎಣ್ಣೆ ಹಚ್ಕೊಳ್ಳಿ. ಹಾಗೆಯೇ ಈ ಎಣ್ಣೆ ಇದು ಹಚ್ಕೊಂಡು, ಎಣ್ಣೆ ಹಚ್ಕೊಂಡು 1 ಗಂಟೆ 2 ಗಂಟೆ ಅಂತಾರೆ, ಒಂದಿನ ಬಿಟ್ಟರೆ ಏನೂ ಆಗೋಲ್ಲ. ಯಾಕಂದರೆ ಎಲ್ಲ ತಲೆ ಒಳಗೆಲ್ಲ ತುದಿಗೆಲ್ಲ ಹೋಗಬೇಕಲ್ಲ ಎಣ್ಣೆ, ಬುಡದಿಂದ ತುದಿವರೆಗೂ ಎಲ್ಲ ಹೀರ್ಕೋಬೇಕು. ಹಂಗಾಗಿ ನಾವು ಮೊದಲೆಲ್ಲ ವಾರಾನ್ಗಟ್ಟಲೆ ಎಣ್ಣೆ ಹಚ್ಕೊಂಡು ಬಿಡ್ತಿದ್ವಪ್ಪ, ಆವಾಗೇನು ಕೂದಲು ಉದುರ್ತಿದ್ದಿಲ್ಲ. ಈಗ ಧೂಳಾಗುತ್ತೆ ಹಾಗೆ ಹೀಗೆ ಅಂತಾರೆ, ಹಾಗೇನಿಲ್ಲ, ಎಲ್ಲ ಎಣ್ಣೆ ಹೀರ್ಕೊಳ್ಳಿ ಚೆನ್ನಾಗಿ. ನಿಮ್ಗೆ ಎಷ್ಟು ಹೊತ್ತು ಬೇಕು ಇಟ್ಕೊಳ್ಳಿ, ಒಂದಿನ ಇಟ್ಕೊಂಡು ಮರುದಿನ ನೀವು ಶಾಂಪೂ ಏನು ಯೂಸ್ ಮಾಡ್ತೀರೋ ಅದರಿಂದೆಲ್ಲ ಚೆನ್ನಾಗಿ ಯೂಸ್ ಮಾಡಿ, ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಬೆನ್ನೆಲ್ಲ ನೋಡಿ ಈ ಥರ ಮಸಾಜ್ ಮಾಡೋದ್ರಿಂದ ಸಮಾಧಾನ ಆಗುತ್ತೆ, ರಿಲೀಫ್ ಆಗುತ್ತೆ, ಸುಸ್ತು ಕಡಿಮೆ ಆಗುತ್ತೆ.
ಈ ಲಾಗ್ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ನನ್ನ ಭಾವನೆ, ಎಲ್ಲರಿಗೂ ಯೂಸ್ ಆಗಲಿ ಅಂತ ನಾನು ತುಂಬ ಖುಷಿಯಿಂದ ಈ ಲಾಗ್ ಮಾಡ್ತಾಯಿದ್ದೀನಿ. ಈ ಎಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬರಾಗಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆಲ್ಲ ಹೇಗೆ ನನ್ನ ವಿಡಿಯೋ ಯೂಸ್ಫುಲ್ ಆಗ್ತಿದೆ ಅಂತೇಳಿ. ಈ ಥರ ಮಸಾಜ್ ಮಾಡೋದ್ರಿಂದ ಕಪ್ಪಿದ್ರೂ ಹೋಗ್ಬಿಡುತ್ತೆ. ಎಣ್ಣೆ ಮಸಾಜ್ ಮಾಡೋದ್ರಿಂದ ಕುತ್ತಿಗೆ ಕಪ್ಪಾಗಿರುತ್ತೆ ಅಂತಾರಲ್ಲ, ಅದು ಹೋಗ್ಬಿಡುತ್ತೆ. ಅಲ್ಲಿ ಮಸಾಜ್ ಮಾಡೋದ್ರಿಂದ ನಮ್ಮ ಸುಸ್ತಾಗಿದ್ರೂ ಕಡಿಮೆ ಆಗಿಬಿಡುತ್ತೆ. ಈ ಥರ ತಟ್ಟೋದ್ರಿಂದ ಎಣ್ಣೆ ಎಲ್ಲ ಒಳಗೋಗುತ್ತೆ. ನಾನು ಪದೇ ಪದೇ ಹೇಳ್ತೀನಿ ಅನ್ಕೋಬೇಡಿ, ಬ್ಲಡ್ಡೆಲ್ಲ ಸರಾಗವಾಗಿ ಹರಿದಾಡುತ್ತೆ. ಆವಾಗ ಕೂದಲು ಉದುರೋ ಚಾನ್ಸೇ ಇರಲ್ಲ. ಬ್ಲಡ್ಡೆಲ್ಲ ಸರಾಗವಾಗಿದ್ದರೆ ಕೂದಲು ಉದುರೋ ಚಾನ್ಸು ಇರಲ್ಲ, ದಟ್ಟವಾಗಿ ಬೆಳೆಯುತ್ತೆ, ಹಾಗೆ ಚೆನ್ನಾಗೂ ಅನಿಸುತ್ತೆ, ಟೆನ್ಷನ್ ಇರಲ್ಲ, ಹೀಟ್ ಕಡಿಮೆ ಆಗುತ್ತೆ. ಹೆಣ್ಮಕ್ಳಿಗೆ ತುಂಬ ಸಮಸ್ಯೆಗಳು ಇರ್ತಾವಲ್ಲ, ಈ ಎಣ್ಣೆ ಮಸಾಜಿನಿಂದನೇ ಅರ್ಧ ಸಮಸ್ಯೆಗಳು ನಾವು ಬಗೆಹರಿಸ್ಕೊಂಬಿಡ್ಬೋದು. ಎರಡು ಕೈ ಸೇರಿಸಿ ಈ ಥರ ಹಿಂಗೆ ಅದ್ಮೋದ್ರಿಂದ ಒಂಥರ ಸಮಾಧಾನ ಅನಿಸುತ್ತೆ. ತುಂಬ ಚೆನ್ನಾಗಿ ಅನಿಸ್ತಿದೆ ಅಂತೆ ಅವ್ರು ಹೇಳ್ತಿದ್ರು. ಚೆನ್ನಾಗಿದೆ ಮಸಾಜು ಅಂತ ಹೇಳ್ತಿದ್ರು. ತುಂಬ ಚೆನ್ನಾಗಿರುತ್ತೆ ಆಯಿಲ್ ಮಸಾಜ್. ವಾರಕ್ಕೆ ಒಂದಿನ ಅಥವಾ 2 ದಿನ, ನಿಮಗೆ ಕೆಲಸದ್ದು ಒತ್ತಡ ಇದ್ದರೆ ವಾರಕ್ಕೆ ಒಂದಿನ ಅಂತೂ ಹಚ್ಚಿ ಹಚ್ಚಿ ಬಿಡಬೇಡಿ. ಹಿಂದಿನ ಕಾಲದವರು ಅಷ್ಟು ಸುಲಭವಾಗಿ ಮಾಡಿದ ಶಾಸ್ತ್ರ ಒಂದು ಸುಳ್ಳಾಗಲ್ಲ.
ನೀವು ಎಣ್ಣೆ ಮಸಾಜ್ ಮಾಡ್ಕೊಂಡಿರ್ತೀರಲ್ಲ, ಆವಾಗ ತಲೆಗೆ ಬಾಚಣಿಕೆ ಬಾಚ್ಕೋಬೇಡಿ. ಯಾಕಂದರೆ ಕೂದಲು ಎಲ್ಲ ಮಸಾಜ್ ಮಾಡೋದ್ರಿಂದ ಲೂಸ್ ಆಗಿರ್ತವೆ, ಬಾಚ್ಕೊಂಡ ತಕ್ಷಣ ತುಂಬ ಕೂದಲು ಉದುರುತ್ತೆ. ಹಾಗಾಗಿ ನೀವು ತಲೆ ಬಾಚಣಿಕೆ ಬಾಚ್ಕೋಬೇಡಿ, ಕೈಯಿಂದನೇ ಎಲ್ಲ ಸಮ ಮಾಡ್ಕೊಂಡು ನೀವು ಜಡೆ ಹಾಕೋವಂತ್ರಿ. ಜಡೆ ಹಾಕ್ಕೊಂಡು ಮರುದಿನ ನೀವು ವಾಶ್ ಮಾಡ್ಕೊಳ್ಳಿ, ಕ್ಲೀನಾಗಿ ವಾಶ್ ಮಾಡ್ಕೊಂಬಿಡಿ. ತುಂಬ ಏರ್ಸು ಚೆನ್ನಾಗಿ ಕಾಣ್ತಿರುತ್ತೆ, ನಿಮಗೇ ಖುಷಿ ಆಗುತ್ತೆ ನಿಮ್ಮ ಕೂದಲು ನೋಡಿ. ಒಂದು ಅರ್ಧ ಗಂಟೆ ಸ್ಟೆಪ್ ಸ್ಟೆಪ್ಪು ಮಸಾಜ್ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ರೌಂಡ್ ಮಾಡೋದ್ರಿಂದನೂ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ಏನು ಮಸಾಜ್ ಮಾಡಿದರೂ ಕೂಡ ರಕ್ತ ಸಂಚಾರ ಚೆನ್ನಾಗಾಗೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಉದುರಲ್ಲ, ಹೀಟ್ ಕಡಿಮೆ ಆಗುತ್ತೆ. ಹಾಗೆ ಹೆಣ್ಮಕ್ಳದ್ದು ಎಷ್ಟು ಏನೇ ಸಮಸ್ಯೆ ಇದ್ರೂ ದೂರ ಆಗುತ್ತೆ, ಅರ್ಧಕ್ಕರ್ಧ ಇದರಲ್ಲೇ ದೂರ ಆಗುತ್ತೆ. ನೆತ್ತಿ ತಣ್ಣಗಿದ್ರೆ ಎಲ್ಲ ಒಳ್ಳೆಯದು ಅಂತಾರಲ್ಲ, ಹಾಗಾಗಿ ಕಣ್ಣು ಮೂಗು ಒಣಗ್ತಿರುತ್ತೆ ಹೆಣ್ಮಕ್ಳಿಗೆ, ಉಸಿರಾಡೋಕ್ಕೆ ಏನು ಪ್ರತಿಯೊಂದು ಎಷ್ಟೊಂದು ಸಮಸ್ಯೆ ಇದೆ ಅಲ್ವಾ, ಅದು ಅರ್ಧ ಬಗೆಹರಿದು ಬಿಡುತ್ತೆ. ನಾನು ಒಂಚೂರು ಸ್ಕಿಪ್ ಮಾಡಲಿಲ್ದಂಗೆ ನಿಮಗೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಹಾಗೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ತಲೆ ಬಾಚಿನ್ಕೆ ಬಾಚಿಲ್ಲ ನೋಡಿ, ಹಾಗೆ ಜಡೆ ಟೈಟಾಗಿ ಸ್ವಲ್ಪ ಮೀಡಿಯಮಾಗಿ ಜಡೆ ಹಾಕೊಂಬಿಟ್ಟು ಮರುದಿನ ಶಾಂಪೂ ವಾಶು ಅಥವಾ ನೀವೇನು ಉಪಯೋಗಿಸ್ತೀರೋ ಅದನ್ನು, ಅಂಟ್ವಾಳ್ಕಾಯಿ ಉಪಯೋಗಿಸ್ತಾರೆ, ಸೀಗೆಕಾಯಿ ಸೋಪ್ ಉಪಯೋಗಿಸ್ತಾರೆ. ನೀವು ಎದರಿಂದ ತಲೆ ವಾಶ್ ಮಾಡ್ಕೋತೀರೋ ಮಾಡ್ಕೊಂಬಿಡಿ, ತುಂಬ ಚೆನ್ನಾಗಾಗುತ್ತೆ. ತುಂಬ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು ಆಯಿಲ್ ಮಸಾಜು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಾನು ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ vlog. Thank you so much video watch ಮಾಡೋದಕ್ಕೆ. ಮುಂದಿನ ಲಾಗಲ್ಲಿ ಸಿಗ್ತೀನಿ.